ಕೆಲಸ ಏನಿಲ್ಲ, ಎಲ್ಲ ಓಕೆ ಮಾಡಿದ್ವಿ. ಒಟ್ಟು ಏನೈತ್ಲೆ ಹೊಸ ಟೈಪ್ ಹೆಂಗೆ ಅದಾವ್ರಲ್ಲ, ಎಲ್ಲ ಆ ಟೈಪ್ ಮಾಡಿಬಿಟ್ಟದ್ವಿ.
ಹಾಂ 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 ಎಲ್ಲ ಕೆಲಸ ಆ ಟೈಪ್ ಮಾಡ್ರಿ, ಹೊಸ ಟೈಪ್ ಮಾಡ್ಬೇಡಿ.
ಹಾಂ, ಹೊಸವು ಏನು ಬಂದವ್ರಲ್ಲ ಈಗ.
ಹಾಂ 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 ರೀ.
ಪೈಲೆ ಎರಡು ಇದ್ದು ರೀ ಚಾಪರ, ಈಗೆಲ್ಲ ಏನಂತಲೇ ಮೂರು ಮಾಡಿ ಹಾಕೋದು ನಗದಿ ಪದಸಿ ಫ್ಯಾನ್ ಹೊಸವ ಡಿವೈಡರ್ ಎಲ್ಲಿ.
ಹಾಂ ಹಾಂ ಇದು ಮಾಡಲ್ ಎಟ್ರದ ಅಂದ್ರಿ?
ನಮಸ್ಕಾರ ರೀ ಕರ್ನಾಟಕ ಮಂದಿಗೆ. ನಾ ಬಂದಿ ನೋಡ್ರಿ ಮಷಿನ ಎನ್ಫೀಲ್ಡರ್ ತೋರ್ಸಾಕ ನಿಮಗ. ಇದು ಸೆಕೆಂಡ್ ಹ್ಯಾಂಡ್ ಮಷಿನ್ ಇದ್ರಿ, ನೋಡಾಕತ್ರಿ ಬರ್ರಿ ತೋರಿಸ್ತತ್ ನಿಮಗ. ಇಂಜನ್ ಕಿ ಸಾತ್ ಪ್ರತಿಯೊಂದು ಎಲ್ಲ ತೋರಿಸ್ತಾ, ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಡಿಸ್ಕ್ ಅತ್ತ ನೋಡ್ಕೋರಿ, ತೋರಿಸ್ತಾತ ನಿಮಗ ನೋಡ್ಕೋರಿ. ಟೈರ್ ಗೇರ್ ನೋಡ್ಕೋರಿ, ಹಂಗೆ ಎನ್ಫೀಲ್ಡರ್ ನೋಡ್ರಿ. ಇಂಜಿನ್ ಪೂರ ತೋರಿಸ್ತೀನಿ ರೀ, ಪಕ್ಕ ನೋಡ್ಕೊಂಬಿಡ್ರಿ. ಎಲ್ಲೆಲ್ಲಿ ಆಯಿಲ್ ಲೀಕೇಜ್ ಐತೆ ಅನ್ನೋದನ್ನು ಮೊದಲು ಮಾಡಿ ತೋರಿಸ್ಬಿಡ್ತಾ. ಆದ್ರೂ ನನಗಂತೂ ಇಂಜಿನ್ ಆಯಿಲ್ ಕಂಡಿಲ್ರಿ ಎಲ್ಲಿ ಲೀಕೇಜ. ನೀವು ಒಂದ್ಸಲ ಬಂದ್ರ ಚೆಕ್ ಮಾಡಿ ಒಯ್ಯಿರಿ. ಮತ್ತು ಇದ್ರ ಮ್ಯಾಗ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ರೀ ಓನರ್ದು, ಇದ್ರ ಅಡ್ರೆಸ್ ಗಿಡ್ರೆಸ್ ಎಲ್ಲ ಹೇಳ್ತೀನಿ ರೀ ಲಾಸ್ಟಿಗೆ. ಈ ವಿಡಿಯೋ ಪೂರ ನೋಡ್ರಿ, ಎಲ್ಲೆಲ್ಲಿ ಏನದ ಎಲ್ಲ ತೋರಿಸ್ತತ್ನ ನೋಡ್ರಿ. ಇಂಜಿನ್ ನೋಡ್ಕೋಬೋದು ನೀವು. ಮತ್ತು ಬೇಕಪ್ಪ ಅಂದ್ರೆ ಮ್ಯಾಗ ಸ್ಕ್ರೀನ್ ಮೇಲೆ ನಂಬರ್ ಇರ್ತದ, ಕಾಲ್ ಮಾಡಿರಿ. ಮತ್ತು ಇನ್ನೊಂದು ಏನಪ್ಪ ಅನ್ಬೇಕಾದ್ರೆ, ನಿಮ್ಮ ಫ್ರೆಂಡ್ ಸರ್ಕಲ್ದಾಗ ಯಾರೇ ಸೆಕೆಂಡ್ ಹ್ಯಾಂಡ್ ಮಷಿನ್ ಹುಡುಕ್ಯಾಡ್ಲಗತ್ತರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ ಸರ್ಕಲ್ದಾಗಲಿ ನಿಮ್ಮ ರಿಲೇಷನ್ದಾಗಲಿ ಯಾರೇ ಮಷಿನ್ ಬೇಕಪ್ಪ ಅನ್ಬೇಕಾದ್ರೆ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಒಂದು ಹೆಲ್ಪ್ ಆಗ್ತದ. ಬರ್ರಿ ಈ ಸಲ ಮಿಷಿನ್ ಕಡೆ ತೋರಿಸ್ತತ್ತ.
ಏ ಆಯಿಲ್ ಲೀಕ್ ಐತಿ ನೋಡ್ಲಿ ಹೆಂಗೈತಿ.
ಕ್ಯಾಬಿನ್ ತೋರಿಸ್ತೀನಿ ರೀ, ನೋಡ್ಕೋರಿ ಕ್ಯಾಬಿನ.
ಏನು ಏನು ಏನೇನು ಮಾಡ್ತೀರಿ ಹೇಳ್ರಿ.
ಈಗ ಏನಂತಲ್ಲ, ಇಂಗ್ಲೀಷ್ ಇದು ರೆಡಿಷನ್ ರೀ.
ರೇಟ್ರ್.
ರೆಡಿಷನ್ ಒಳಗೆ ಹಾಕಿ ಅಗದಿ ಪದ್ಧತಿ ರೀ ಸರ್. ಎರಡು ಈ ಆಯಿಲ್ದು ಫಿಲ್ಟರ್, ಆಯಿಲ್ ರೆಡಿಟರ್ ರೀ, AC radiator ರೀ, Oil ಎರಡು ಏನತ್ತಲ್ಲ.
ಹಾಂ, AC radiator, oil radiator. ಹೈಟ್ ಮಾಡ್ಕೊಂಡ್ರಿ ನೀವು?
ಹಾಂ, ಹೈಟ್ ಮಾಡ್ಕೊಂಡು ಬಟ್ಟೆ ಕೈ ಅದು ಆಡಂಗ ಅಗದಿ ಹವಾ ಹೊಡ್ಕೊಳಂಗ ಎಲ್ಲ ಸುದ್ದಿ ಮಾಡಿ ಮತ್ತೆ ಎಲ್ಲ ಹ್ಞೂ ರೀ.
ಹಾಂ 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 ಗೇರ್ ಗೇರ್ ಹೊಡ್ಯಾರ. ಸ್ವಲ್ಪ ಬರ್ರಿ ಈ ಕಡೆ ತೋರಿಸ್ರಿ ಅವ್ರಿಗೆ ಹಿಂಗೆ.
ಎಲ್ಲ ಇಲ್ಲಿ ಹವಾ ಹೊಳ್ಯಾಕ ನೋಡ್ಲೆ ಏಕ ಕಾಣ್ತೈತ್ರಿ. ಇದೆಲ್ಲ ಚೊಕ್ ಕಿಲರ್ ಬಟ್ಟೆ ಇಂಜನ್ ಗಿಂಜನ್ ಎಲ್ಲ ಏನ್ ಇದ್ದಿದ್ದೆಲ್ಲ.
ಸೊ ಗಣಸ್ ಸರ್, ಇದೇನು ಎಕ್ಸ್ಟ್ರಾ ನೀವು ಮಾಡ್ಕೊಂಡ್ರಿ ಏನ್ರಿ?
ಹಾಂ,
ಕಬ್ಬು ಗಿಬ್ಬು ಒಳಗೆ ಹೋಗ್ಬಾರ್ದತ್ತಂದು.
ಹ್ಞೂ, ಒಳಗೆ ಹೋಗ್ಬಾರ್ದು. ಏನು ಎಕ್ಸ್ಟ್ರಾ ಮಾಡೀನಿ ಒಳಗೆ ಕಬ್ಬಿಗೆ ಅದು ರೆಡಿಟರ್ ಅದು ಪೆಟ್ಟು ಹತ್ತಬಾರ್ದು.
ಹಾಂ ಹಾಂ ರೈಟ್ರ್ ಒಟ್ಟ ಬಡಿಬಾರ್ದತ್ತಂದು ಈ ಕಬ್ಬು ಗಿಬ್ಬು ಒಳಗೆ ಹೋಗ್ತಾವ ಬಂದು ಇದು ಎಕ್ಸ್ಟ್ರಾ ನೀವು ಮಾಡ್ಕೊಂಡ್ರಿ.
ಹ್ಞೂ, ಮಾಡಿ ಎಲ್ಲ ಅಟ್ಲೀಸ್ಟ್ ಅಗದಿ ಪದ್ಧತಿ ರೀ.
ಹಾಂ,
ಆಗೈತ್ರಿ. ಒಂದು ಸೀಸನ್ ಮಾಡೇನ್ರಿ.
ಸರಿ, ಪ್ಲಾನಿಂಗ್ ಚಲೋ ಅದ.
ಹ್ಞೂ ರೀ, ಇಂಜನ್ ಹೊಸದು ಹಾಕಿದ್ರಿ.
ಇಂಜನ್ ಹೊಸದ ರೀ.
ಹ್ಞೂ ರೀ, ಇಂಜನ್ ಹೊಸದು ಹಾಕಿದ್ರಿ.
ಹಾಂ ಹಾಂ ಇಂಜನ್ ಹೊಸದತ್ರಿ. ಯಾವ್ದು ಹಾಕಿರಿ ಇಂಜನ್ ರೀ? ಪೇಟ್ ಹಾಕಿರೋ ಏನು ಕಮಿನ್ಸ್?
ಕಮಿನ್ಸ್ ಇಂಜನ್ ಹಾಕಿದ್ರಿ.
ಕಮಿನ್ಸ್ ಇಂಜನ್ ಹಾಕಿರಿ.
ಹ್ಞೂ ರೀ, ಒಟ್ಟು ಒಂದು ಸೀಸನ್ ಕಡ್ದೈತಿ, ಒಟ್ಟು ಒಂದು 2 ತಿಂಗಳು
ಎಷ್ಟು ಸೀಸನ್ ಐತ್ರಿ ಹಾಕಿ? 2 ತಿಂಗಳು ಕಡದತ್ ನೋಡ್ರಿ ಇಂಜನ್ ಹಾಕಿ 2 ತಿಂಗಳು ಕಡದ,
ಇಂಜನ್. ಹ್ಞೂ ರೀ, ಒಟ್ಟು ಇಂಜನ್ ಹಾಕಿ 2 ತಿಂಗಳು ಕಡ್ದೈತಿ.
2 ತಿಂಗಳು ಕಡದೈತಿ.
ಅದ್ರ ಮೇಲೆ ಏನು ಇಲ್ಲ.
ಹಾಂ,
ಸೀಸನ್ ಬಂದು ಆತೈತಿ ಕಬ್ಬು ತಿಂದಾಗ ಮತ್ತೆ ಪ್ರೈಸ್ 50ರಿಂದ 45 ತನಕ ಕೊಡುನ್ರಿ.
ಏನು ಪ್ರೈಸ್ ಏನು ಹೇಳ್ತೀರಿ? 50ರಿಂದ 45 ಐತಿ ನೋಡ್ರಿ. ಯಾಕಂದ್ರೆ ನಮ್ಮ ಕಸ್ಟಮರ್ ಬರ್ತಾರೆ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಡ್ರಿ ಬಂದ್ರೆ.
ಏ ಕೊಡುನ್ರಿ, ನೋಡಿ ಕೊಡುನ್ರಿ, ಹತ್ತು ಕಮ್ಮಿ ಮಾಡಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ನಮಸ್ಕಾರ. ನಮಸ್ಕಾರ ಕಾಕ, ಇದು ಯಾರಾದ್ರಿ ಮಷೀನ?
ನಮಸ್ಕಾರ. ನಮ್ದ್ರಿ.
ನಿಮ್ದೇ ಅದ್ರಿ. ಏನು ರೇಟ್ ಏನು ಹೇಳ್ತೀರಿ? ಮಾಡಲ್ ಏನಾದ್ರಿ ಇದು?
2012 ಐತಿ.
2012ರ ಮಾಡಲ್ ಐತ್ರಿ.
ಹ್ಞೂ,
ಏನ್ರ ಪ್ರೈಸ್ ಏನು ಹೇಳ್ತೀರಿ?
ಪ್ರೈಸ 50ರಿಂದ 45 ತನಕ.
50ರಿಂದ 45ರ ತನ.
ಹ್ಞೂ,
ಮಷಿನ್ ಏನು ಕೆಲಸ ಅದೇನ್ರಿ ಇಲ್ಲಿ ಒಯ್ದವ್ರ?
ಕೆಲಸ ಏನಿಲ್ಲ, ಎಲ್ಲ ಓಕೆ ಮಾಡಿದ್ರು. ಒಟ್ಟು ಏನತ್ಲೆ ಹೊಸ ಟೈಪ್ ಹೆಂಗೆ ಅದಾವ್ರಲ್ಲ ಎಲ್ಲ ಆ ಟೈಪ್ ಮಾಡಿಬಿಟ್ಟವಿ.
ಹಾಂ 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 ಎಲ್ಲ ಕೆಲಸ ಆ ಟೈಪ್ ಮಾಡ್ರಿ, ಹೊಸ ಟೈಪ್ ಮಾಡ್ಬೇಡ್ರಿ.
ಹಾಂ, ಹೊಸವು ಏನು ಬಂದವ್ರಲ್ಲೇ ಈಗ.
ಹಾಂ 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 ರೀ.
ಪೈಲೆ ಎರಡು ಇದ್ದು ರೀ ಚಾಪರ, ಈಗೆಲ್ಲ ಏನತ್ಲೆ ಮೂರು ಮಾಡಿ ಆತದ ಅಗದಿ ಪದ್ಧತಿ. ಫ್ಯಾನ್ ಹೊಸವ, ಡಿವಾಡ್ರ್.
ಹಾಂ ಹಾಂ ಇದು ಮಾಡಲ್ ಎಟ್ರದ ಅಂದ್ರಿ?
2012 ರೀ.
2012ರ ಮಾಡಲ್.
ಹ್ಞೂ,
ಆಯ್ತು ಆಯ್ತು. ರೇಟ್ ಎಟ್ರಿ?
45.
45 ರೀ. ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ ಬಂದ್ರ?
ಕೊಡು.
ಎನ್ಪಿಟ್ರಿಗೆ ಸಾತಲ್ರಿ?
ಹಾಂ, ಎನ್ಪಿಟ್ ದರ್ಶಿ.
ಹಾಂ ಹಾಂ ಸರಿ, ನಮಸ್ಕಾರ.
ನಮಸ್ಕಾರ.
ಇದು ನೋಡಕ್ಕೆ ಎಲ್ಲಿ ಬರ್ಬೇಕ್ರಿ?
ಜಮಖಂಡಿ ತಾಲೂಕ ಟಕ್ಕೋಡ್ರಿ.
ಜಮಖಂಡಿ ತಾಲೂಕು ಟಕ್ಕೋಡ್ರಿ.
ಹಾಂ, ಟಕ್ಕೋಡ್ ಕ್ರಾಸ್ ನೋಡ್ರಿ.
ಟಕ್ಕೋಡ್ ಕ್ರಾಸ್ ರೀ.
ಹಾಂ ರೀ.
ಹಾಂ ಹಾಂ ನಿಮ್ಮ ನಂಬರ್ ಹಾಕಿರ್ತೀನಿ ರೀ ಸ್ಕ್ರೀನ್ ಮೇಲೆ, ಡೈರೆಕ್ಟ್ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ರೀ.
ಹಾಂ, ಆಯ್ತಾ, ಆಯ್ತು, ಆಯ್ತು, ಮಾಡಿ ಮಾಡಿ.
ಏನಾರು ಹೆಚ್ಚು ಕಮ್ಮಿ ಮಾಡಿಕೊಡ್ರಿ ಅವ್ರಿಗೆ.